ನಿಮ್ಮಗಳ ಕೆಲಸನೂ ಕೂಡ, ನಿಮ್ಮಗಳ ಮಾರ್ಗದರ್ಶನವೂ ಕೂಡ ಬಹಳ ಮುಖ್ಯ ಅಂತೇಳಿ ನಾನು ಭಾವಿಸಿದ್ದೇನೆ.
ಸರ್, ಇಂಥ ಕ್ರಿಮಿನಲ್ ವ್ಯಕ್ತಿಗಳನ್ನ ಸರ್ ಎಲ್ಲೋ ಕಡೆ Congress ಬೆಳೆಸಿ ತಪ್ಪು ಮಾಡ್ತಾ ಅಂತ ಸರ್.
ನಾನು ಅದ್ರ ಬಗ್ಗೆ ಮಾತನಾಡಲಿಕ್ಕೆ ಹೋಗೋದಿಲ್ಲ. Congress, JDS, BJP ಅಂಥೇಳಿ ಇದೊಂದು ಅಸಹ್ಯಕರವಾದಂಥ ಒಂದು ಯಾವ ರೀತಿ ಪದ ಬಳಸಬೇಕು ಅಂತಲೂ ಕೂಡ ನನಗೆ ಅರ್ಥ ಆಯ್ತಾ ಇಲ್ಲ. ರಾಜಕಾರಣ ಮಾಡಬೇಕಾ ಬಿಡಬೇಕಾ, ಯಾತಕ್ಕೋಸ್ಕರ ಇದೆಲ್ಲ ಮಾಡಬೇಕು ಅಂತನೂ ಕೂಡ ಚಿಂತನೆ ಬರ್ತದೆ. ಯಾವ ಧೈರ್ಯದ ಮೇಲೆ ಮನೆಯಿಂದ ಆಚೆ ಹೋಗ್ಬೇಕು ನಾವು? ಬೇರೆ ಬೇರೆ ರೀತಿ ಎಂಥವ್ರನ್ನ ಬೇಕಾದ್ರೂ ವಿರೋಧಿಗಳನ್ನ ಎದುರಿಸೋಣ, ಆದರೆ ಈ ಥರ ಚಿಂತನೆಗಳನ್ನು ಮಾಡ್ತಕ್ಕಂಥವ್ರ ಮಧ್ಯೆ ಕೆಲಸ ಮಾಡೋದು ಹೇಗೆ ಅನ್ನೋದು ಭಾಳ
ಸರ್, ಆ ಮಹಿಳೆಗೆ ಕಾರ್ಪೊರೇಟರ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಆಕೆಯನ್ನ ಅತ್ಯಾಚಾರ ಮಾಡಿದ್ದಾರೆ ಅಂತ ಆಕೆ ದೂರನ್ನು ಕೊಟ್ಟಿದ್ದಾರೆ ಸರ್. 3 ರೆಸಾರ್ಟ್ ಇರ್ಬೋದು, ಮತ್ತೆ ಅವರ ಗೋಡನ್ ಇರ್ಬೋದು, ಕರ್ಕೊಂಡು ಹೋಗಿ ಅಲ್ಲೆಲ್ಲ ಮಾಡಿದ್ದಾರೆ.
ಅದು ಸಂಪೂರ್ಣ ನಿಜವಾಗ್ಲೂ ಹೇಳ್ತೀನಿ, ನನಗೆ ಮಾಹಿತಿ ಇಲ್ಲ. ರಾತ್ರಿ 10-11 ಗಂಟೆನಲ್ಲಿ ನಾನು TV ನೋಡ್ತಾ ಇದ್ದಾಗ ದೂರು ದಾಖಲಾಗಿದೆ ಅಂತೇಳಿ ಟಿವಿನಲ್ಲಿ ವರದಿ ಬರ್ತಾ ಇದೆ. ಅದನ್ನು ಇವತ್ತು ನಾನು ವಿಚಾರ ತಿಳಿತೀನಿ, ಏನು ಸಂಪೂರ್ಣ ಮಾಹಿತಿ ಏನು ಅಂತ ಕೇಳ್ತೀನಿ, ಕೇಳ್ಬಿಟ್ಟು ಆಮೇಲೆ ರಿಯಾಕ್ಟ್ ಮಾಡ್ತೀನಿ.
ಇಂಥ ಕ್ರಿಮಿನಲ್ ವ್ಯಕ್ತಿಗಳು ಸರ್ ತಮ್ಮ ಸ್ನೇಹಿತರಾಗಿದ್ರು ಅನ್ನೋದನ್ನ ಪಶ್ಚಾತ್ತಾಪ ಇದೆಯಾ ಅಂತ ಸರ್?
ನೋಡ್ರಿ, ನಾನು ಯಾವತ್ತೂ ಕೂಡ ಒಳ್ಳೆಯದನ್ನು ಬಯಸೋನು, ನಾನು ಯಾರಿಗೂ ಕೆಟ್ಟದ್ದನ್ನು ಬಯಸೋನಲ್ಲ. ಆದರೆ ಯಾರಿಗೂ ಎದುರ್ಕೊಳ್ಳುವಂಥ ಪರಿಸ್ಥಿತಿನ ನಾವಿಲ್ಲ. ಎಂಥದ್ದೇ ಸಂದರ್ಭ ಬಂದರೂ ಯಾರಿಗೂ ಎದುರ್ಕೊಳ್ಳುವಂಥ ಪರಿಸ್ಥಿತಿ ಇಲ್ಲ. ಆದರೆ ಇದು ನಾವು ಯಾವ ರೀತಿಯ ಸಂದೇಶವನ್ನು ಸಮಾಜಕ್ಕೆ ಕೊಡ್ತಾ ಇದ್ದೀವಿ ಅನ್ನೋದೇ ಮುಖ್ಯ.
ಓ ಯಜಮಾನ್ರೆ, ಬನ್ನಿ ಬನ್ನಿ.
ಸರ್, ಮುನಿರತ್ನ ಅವ್ರ ಮೇಲೆ ಇನ್ನೊಂದು ಕೇಸ್ ದಾಖಲಾಗಿದೆ ಸರ್. ಅದು ನಿಮ್ಮ ಜಿಲ್ಲೆಯಲ್ಲಿ ರೇಪ್ ಕೇಸ್ ದಾಖಲಾಗಿದೆ ಸರ್.
ನನಗೆ ಮಾಹಿತಿ ಮಾಧ್ಯಮದ ಮುಖಾಂತರ ನೋಡಿದ್ದೇನೆ, ಸಂಪೂರ್ಣ ಮಾಹಿತಿ ಇಲ್ಲ. ಸೊ ಸಂಪೂರ್ಣ ಮಾಹಿತಿ ಇಲ್ಲದೆ ಇರೋದ್ರಿಂದ ನಾನೇನು ಹೆಚ್ಚಿಗೆ ಮಾತನಾಡಲಿಕ್ಕೆ ಹೋಗೋದಿಲ್ಲ. ನಾನು ಇವತ್ತು ಎಲ್ಲ ವಿಚಾರಗಳನ್ನು ಸಂಪೂರ್ಣವಾದಂಥ ಮಾಹಿತಿಯನ್ನು ಕಲೆ ಹಾಕಿ ಮಾತನಾಡ್ತೀನಿ. ಕೆಲವೊಂದು ವಿಚಾರಗಳು ಗಮನಿಸಿದಾಗ ಕೆಲವು ಮಾಧ್ಯಮದಲ್ಲೇನು ಸ್ಟಿಂಗ್ ಆಪರೇಷನ್ ಮುಖಾಂತರ ಏನೋ ಮಾಡಿ ಬಂದಿದೆ, ಅದನ್ನು ನೋಡಿದಾಗ ಬಹುಶಃ ಆಶ್ಚರ್ಯನೂ ಆಗ್ತದೆ, ದಿಗ್ಭ್ರಮೆನೂ ಆಗ್ತದೆ, ಭಯನೂ ಆಗ್ತದೆ. ಯಾವ ರೀತಿಯಾಗಿ ನಾವು ಸಾರ್ವಜನಿಕ ಜೀವನವನ್ನು ನಡೆಸಬೇಕಾಗ್ತದೆ ಅಂತ ಹೇಳಿ. ಸೊ ಇಂಥ ಒಂದು ಆಲೋಚನೆಗಳು ಸಾಮಾನ್ಯ ವ್ಯಕ್ತಿಗಳಿಗೆ ಬರೋದಿಲ್ಲ. ಇಂಥ ಆಲೋಚನೆಗಳು ಕೇವಲ ಒಂದು ಕ್ರಿಮಿನಲ್ ಹಿನ್ನೆಲೆ ಇದ್ರೆ ಮಾತ್ರ ಬರಲಿಕ್ಕೆ ಸಾಧ್ಯ ಅಂತ ಕಾಣಿಸ್ತದೆ. ಆ ನಿಟ್ಟಿನಲ್ಲಿ ಇವತ್ತು ಚಿಂತನೆಗಳನ್ನು ಮಾಡಿರಬೇಕು. ಸರ್ಕಾರ ಇದ್ರ ಬಗ್ಗೆ ಗಂಭೀರವಾಗಿ ಆಲೋಚನೆಯನ್ನ ಮಾಡಬೇಕು ಅಂತೇಳಿ ನಾನು ತಮ್ಮ ಮುಖಾಂತರ ಸರ್ಕಾರವನ್ನ ಮತ್ತು ತಮ್ಮನ್ನು ಕೂಡ ನಾನು ಕೇಳೋದಿಷ್ಟೇ. ನೀವು ರಾಜಕೀಯವಾಗಿ ಯಾವ ಥರ ತಗೋತೀರೋ ಗೊತ್ತಿಲ್ಲ, ಇದು ರಾಜಕೀಯ ಹೇಳಿಕೆ ಆಗಬಾರ್ದು. ಎಲ್ಲ ಪಕ್ಷದಲ್ಲೂ ಎಲ್ಲ ನಾಯಕರುಗಳಿಗೂ ಕೂಡ ಇಂಥದ್ದೇ ಪರಿಸ್ಥಿತಿಗಳು, ಚಿಂತನೆಗಳು ಶುರು ಆಯಿತು ಅಂತ ಅಂದರೆ ಬಹಳ ಕಷ್ಟ ಆಗುತ್ತೆ. ಸೊ ಅದನ್ನು ಯಾವ ರೀತಿಯಲ್ಲಿ ಆಲೋಚನೆ ಮಾಡಬೇಕು ನಾವು ಅನ್ನೋದು ಕೂಡ ಏನು ನನಗೆ ಅರ್ಥ ಆಯ್ತಾ ಇಲ್ಲ. ಏನು ಒಳಮರ್ಮಗಳು ಏನಿದೆ, ಏನು ಹಿನ್ನೆಲೆ, ನಾನು ಕೂಡ ಇದನ್ನು ಸ್ವಲ್ಪ ಡೀಪಾಗಿ ಅರ್ಥ ಮಾಡ್ಕೋಬೇಕಾಗಿದೆ. ನಾನೇನಾದರೂ ಕೆಟ್ಟದ್ದನ್ನು ಆ ವ್ಯಕ್ತಿಗೆ ಬಯಸಿದ್ರೆ ಏನಾರ ಚಿಂತನೆ ಮಾಡಲಿ. ನಾವು ಯಾವತ್ತೂ ಅವರಿಗೆ ನನ್ನ ಜೊತೆಲಿರೋವರೆಗೂ ಕೂಡ ನಾನು ಯಾವತ್ತೂ ಕೆಟ್ಟದ್ದನ್ನು ಬಯಸ್ತವನಲ್ಲ, ಒಳ್ಳೆಯದನ್ನು ಬಯಸ್ತವನು. ಒಳ್ಳೆ ದಾರಿನಲ್ಲಿ ಕೆಲಸ ಮಾಡಲಿಕ್ಕೆ ಪ್ರೋತ್ಸಾಹನ ಕೊಡ್ತಿದ್ದ. ಅಷ್ಟು ಬಿಟ್ಟರೆ ಉಳಿದಂಥ ವಿಚಾರಗಳೇನು ನಾನು ಯಾವತ್ತೂ ಕೂಡ ಚರ್ಚೆ ಮಾಡಿಲ್ಲ. ಏನಪ್ಪ ಸುಖೇಶ್, ನಿಮ್ದೇನಾರ ಇದೆಯಾ?
ಈಗ ಬಿಜೆಪಿ ನಾಯಕರು ಅವರು ಕೇಳಿದ್ರಲ್ಲ ಸರ್, ಒಕ್ಕಲಿಗ ನಾಯಕರು ಮಾತಾಡಿ ಅಂತ, ಇದೊಂದು ಕೇವಲ ರಾಜಕೀಯ ದ್ವೇಷಕ್ಕೋಸ್ಕರ ಮಾತ್ರ ಮುನಿರತ್ನ ಟಾರ್ಗೆಟ್ ಮಾಡಿದ್ದಾರೆ ಅನ್ನೋ ಮಾತನ್ನ ಅಶೋಕ್ ಅಶ್ವತ್ಥನಾರಾಯಣ ಎಲ್ಲರೂ ಹೇಳ್ತಾರೆ ಸರ್.
ಇಲ್ಲ, ಎಲ್ಲ ಕೇಳೋದು.
ಸಿಟಿ ಅವರು.
ನೋಡ್ರಿ, ಅವ್ರಿಗೂ ಗೊತ್ತು ಇದು ಮಾತಾಡಿರೋದು ಅವರೇ, ಅವ್ರ ವಾಯ್ಸೇ ಅಂತ ಹೇಳ್ಬಿಟ್ಟು. ಕೇವಲ Congress ಅನ್ನ ಮೇಲೆ ಗೂಬೆ ಕುಂಡಿಸ್ಬೇಕು ಅನ್ನೋ ದೃಷ್ಟಿನಲ್ಲಿ ಹೇಳ್ತಾರೆ. ಅಶೋಕ್ ಅವರನ್ನ ಯಾವ ರೀತಿ ಪದ ಬಳಕೆ ಮಾಡಿದ್ದಾರೆ ಅನ್ನೋದನ್ನು ಕೂಡ ಅವರ ಸ್ನೇಹಿತರುಗಳನ್ನ ಕೇಳಿದ್ರೆ ಹೇಳ್ತಾರೆ. ಅವರು ನಮ್ಮ ಪಕ್ಷದಲ್ಲಿ ಇದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ಅದನ್ನ ಮುಚ್ಕೋತಾ ಇರ್ಬೋದು. ಇವತ್ತು ಸಮಾಜ ಎಲ್ಲವನ್ನೂ ಕೂಡ, ಒಕ್ಕಲಿಗ ಸಮಾಜ ಎಲ್ಲವನ್ನೂ ಕೂಡ ಗಮನಿಸ್ತಾ ಇದೆ. ಯಾರೂ ಕೂಡ ಅವರಿಗೆ ಪುಕ್ಸಟ್ಟೆ ಇಲ್ಲ. ಅವ್ರ ಋಣ ಆದ್ಮೇಲೆ ಏನು ಒಕ್ಕಲಿಗರಿಲ್ಲ, ಒಕ್ಕಲಿಗರ ಋಣದ ಮೇಲೆ ಅವರಿದ್ದಾರೆ. ಜಾತಿ ಮೇಲೆ ಮಾತಾಡಬಾರ್ದಾಗಿತ್ತು, ನೀವು ಕೇಳ್ತಾ ಇದ್ದೀರಿ, ನಾನು ಮಾತಾಡ್ತಾ ಇದ್ದೀನಿ.
ಅಲ್ಲ ಸರ್, ಸಮುದಾಯಕ್ಕಿಂತ ಪಕ್ಷವೇ ಇಂಪಾರ್ಟೆಂಟ್ ಆಯ್ತಾ ಸರ್ ಸಮರ್ಥನೆ ಮಾಡ್ಕೊಳ್ಳೋ ವಿಚಾರವಾಗಿ?
ಅದು ನನಗೆ ಗೊತ್ತಿಲ್ಲ. ಬಹುಶಃ ಅದಕ್ಕೆ ಒಂದಲ್ಲ ಒಂದಿನ ಅವರೇ ಪಶ್ಚಾತ್ತಾಪ ಪಡ್ತಾರೆ.
ಈಗಲೂ ಕೂಡ ವಾಯ್ಸ್ ಅಂತಾನೆ ಹೇಳ್ತಿದ್ದಾರೆ ಸರ್ ಬಿಜೆಪಿ. ಈಗಲೂ ತನಿಖೆ ಆಗ್ಬೇಕು ಅಂತ ಹೇಳ್ತಿದ್ದಾರೆ.
ಈ ಬಿಜೆಪಿ ಅವ್ರಿಗೆ ಏನಾಗೋಗಿದೆ, ಮಾಡೋದೆಲ್ಲ ಮಾಡ್ತಾರೆ, ಆಮೇಲೆ ಎಲ್ಲದಕ್ಕೂ Congress ಬಂದ್ಮೇಲೆ ಗೂಬೆ ಕೂರಿಸ್ತಾರೆ. ಎಲ್ಲ ಮಾಡೋದು ಅವರೇ. ಯಾವ್ಯಾವುದು ಅಂತೇಳಿ ಪ್ರಕರಣಗಳನ್ನು ನೀವು ಕಳೆದ ಒಂದು 5-6 ವರ್ಷದಿಂದ ಪಟ್ಟಿ ಮಾಡ್ತಾ ಬನ್ನಿ. 1, 2, 3, 4, 5 ಅಂತ ಬೆಂಗಳೂರಿನಲ್ಲಿರೋ ಶಾಸಕರಿರ್ಬೋದು, ಬೆಳಗಾಂನಲ್ಲಿರೋ ಶಾಸಕರಿರ್ಬೋದು, ಶಿವಮೊಗ್ಗ ಜಿಲ್ಲೆ ನಾಯಕರುಗಳ ವಿಚಾರಗಳಿರ್ಬೋದು, ಶಾಸಕರುಗಳದಿರ್ಬೋದು, ಬೇರೆ ಬೇರೆ ಸಂದರ್ಭಗಳಲ್ಲಿ ಬೇರೆ ಬೇರೆ ವಿಚಾರಗಳು ಬಂದಂಥ ಸಂದರ್ಭದಲ್ಲಿ ಇರ್ಬೋದು, ಹಾಸನ ವಿಚಾರಗಳಿರ್ಬೋದು, ಯಾವ್ಯಾವ್ದಿದೆ ಎಲ್ಲ ವಿಚಾರಗಳು, ಇದರ ಹಿನ್ನೆಲೆ ಯಾರು, ಸಂಪೂರ್ಣವಾಗಿ ಇದರ ನಡವಳಿಕೆ ಏನು. ಇವತ್ತು ಮುನಿರತ್ನ ಅವ್ರ ವಿಚಾರ ಆಯಿತು. ಅವ್ರು ಮಾಡಿರುವಂಥ ಕೃತ್ಯಗಳನ್ನು Congress ಮೇಲೆ ಗೂಬೆ ಕೂರಿಸುವಂಥದ್ದು ಅವರ ಪ್ರವೃತ್ತಿಯಾಗಿದೆ.
ಇವತ್ತು ಶಾಸಕರದು ಮತ್ತೆ ಮುಖಂಡರ ಸಭೆ ಇದೆ ಸರ್, ಒಕ್ಕಲಿಗರು. ನೀವೇನಾದ್ರು ಭಾಗವಹಿಸ್ತೀರಾ ಸರ್?
ನನ್ನ ಕೂಡ ಕರೆದಿದ್ದಾರೆ ಅವರು.
ಏನ್ ತೀರ್ಮಾನ ಆಗ್ಬೋದು ಸರ್ ಆ ಸಭೆಯಲ್ಲಿ?
ಅಲ್ಲ, ನಮ್ಮ ಸಮಾಜದ ಹಿತದೃಷ್ಟಿಯನ್ನ ನಾವು ಒಗ್ಗಟ್ಟನ್ನ ಮತ್ತು ಇವತ್ತೇನು ಈ ರೀತಿಯ ಹೇಳಿಕೆ ಕೊಟ್ಟಿದ್ದಾರೆ ಅದರ ವಿರುದ್ಧ ನಾವು ಯಾವ ರೀತಿ ಮುಂದಿನ ದಿನಗಳಲ್ಲಿ ನಾವು ಯಾವ ರೀತಿ ಇದು ಮಾಡಬೇಕು ಅಂತ. ನಾಳೆ ಹಿಂಗೆ ಬಿಡ್ತು ಅಂತ ಅಂದ್ರೆ ಇನ್ನೊಬ್ರು ಮಾತಾಡ್ತಾರೆ. ಅದೇನೋ ಯಾರೋ DK Shivakumar ಬಗ್ಗೆನೋ DK Suresh ಬಗ್ಗೆನೋ ಮಾತಾಡಿರುವಂಥ ಪದಗಳಲ್ಲ ಅದು. ಅವ್ರ ಕುಟುಂಬದ ಬಗ್ಗೆ ಮಾತಾಡಿರ್ತಕ್ಕಂಥದ್ದು, ತಾಯಂದಿರ ಬಗ್ಗೆ ಮಾತಾಡಿರ್ತಕ್ಕಂಥದ್ದು, ಸಹೋದರಿಯರ ಬಗ್ಗೆ ಮಾತನಾಡಿರ್ತಕ್ಕಂಥದ್ದು. ಯಾರೋ ಸಣ್ಣ ವ್ಯಕ್ತಿ ಅಲ್ಲ ಮಾತಾಡಿರೋದು, ಒಬ್ಬ ನಾಯಕರು, ಬಿಜೆಪಿ ನಾಯಕರು. ಅವ್ರಿಗೆ ಮೋದಿ ತಾಯಿನ ಮಾತಾಡಿದಾಗ ಅದನ್ನ ಸಹಿಸ್ಕೊಳ್ಳೋಕೆ ಬಿಜೆಪಿ ಅವ್ರಿಗೆ ಶಕ್ತಿ ಇರ್ಬೋದು. ಯಾರಿಗೆ? ಬಿಜೆಪಿ ಅವ್ರಿಗೆ ಅವ್ರ ಮೋದಿ ಅವ್ರ ತಾಯಿ ಬಗ್ಗೆ ಮಾತನಾಡೋದನ್ನ ಸಹಿಸ್ಕೊಂಡು ಅವ್ರು ಮಂತ್ರಿ ಮಾಡಿರ್ಬೋದು, ಅವ್ರಿಗೆ ಖುಷಿಯಿಂದ ಮಂತ್ರಿ ಮಾಡಿರ್ಬೋದು. ನಾನು ಮಾತಾಡಿಲ್ಲ. ಮೋದಿಯವ್ರ ತಾಯಿ ಬಗ್ಗೆ ನನಗೆ ಅಪಾರವಾದಂಥ ಗೌರವ ಇದೆ, ಮೋದಿಯವ್ರ ಬಗ್ಗೆ ನನಗೆ ಅಪಾರವಾದಂಥ ಗೌರವ ಇದೆ. ಆದರೆ ಟೀಕೆ ಟಿಪ್ಪಣಿಗಳನ್ನು ನಾವು ಮಾಡ್ತಾ ಇರ್ತೀವಿ ರಾಜಕೀಯವಾಗಿ. ಒಬ್ಬ ಪ್ರಧಾನಮಂತ್ರಿಗೆ ಏನು ಗೌರವ ಕೊಡಬೇಕು, ಒಬ್ಬ ಗೃಹ ಮಂತ್ರಿಗೆ ಏನು ಗೌರವ ಕೊಡಬೇಕು, ಅಥವಾ ಒಬ್ಬ ವಿರೋಧ ಪಕ್ಷದ ನಾಯಕನಿಗೆ ಏನು ಗೌರವ ಕೊಡಬೇಕು, ಎಲ್ಲವನ್ನೂ ಕೂಡ ಗೊತ್ತಿದೆ. ಅವರು ಕೇವಲವಾಗಿ ಮಾತಾಡಿದಾಗ ನಾವು ಅದಕ್ಕೆ ಕೇವಲವಾಗಿ ಉತ್ತರವನ್ನು ಕೊಡ್ತೇವೆ. ಆದರೆ ಅವರ ಕುಟುಂಬದ ಸದಸ್ಯರುಗಳ ಬಗ್ಗೆ ಹೀಯಾಳಿಸುವಂಥದ್ದು ಇದೆಯಲ್ಲ, ಇದು ಬಹುಶಃ ನಾನು ನನ್ನ ಜೀವನದಲ್ಲಿ ನಾನು ಬಹಳ ಚಿಕ್ಕ ವಯಸ್ಸಿನಿಂದ ಬಹಳಷ್ಟು ಜನ ಎಲ್ಲ ಜಾತಿ ಧರ್ಮದವ್ರ ಜೊತೆ ಒಡನಾಡಿಯಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ಇಂಥ ಪದಗಳನ್ನು ನಾನು ಕೇಳೇ ಇಲ್ಲ.
ಇಂಥ ಪದಗಳನ್ನು ಅದು ಕೇಳುವಂಥದ್ದೇ ಇಲ್ಲ. ಅದನ್ನ ನೀವು ಸಮರ್ಥನೆ ಮಾಡ್ಕೋತೀವಿ ಅಂತ ಅಂದ್ರೆ ಅದಕ್ಕಿಂತ ದೌರ್ಭಾಗ್ಯ ಇನ್ನೇನಿದೆ? ಅವ್ರಿಗೆ ನಾಚಿಕೆ ಆಗ್ಬೇಕು, ಅವ್ರು ಯಾತಕ್ಕೋಸ್ಕರ ಸಮರ್ಥನೆ ಮಾಡ್ಕೋತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಬಿಡಿ, ಒಕ್ಕಲಿಗರು ಅನ್ನೋದು ಬಿಡಿ, ಹೆಣ್ಣು ಕುಲಕ್ಕೆ ಅಪಮಾನ ಮಾಡಿದ್ದಾರೆ ರೀ. ಹೆಣ್ಣು ಕುಲಕ್ಕೆ ಅಪಮಾನ ಮಾಡುವಂತ ಒಂದು ಕೆಲಸ ಅದು. ನನಗೊಂದು ಕತೆ ಹೇಳ್ತಾ ಇದ್ದೆ ಈ ಹಿನ್ನೆಲೆ. ಮಾಧ್ಯಮದವ್ರನ್ನ ಯಾವ ರೀತಿಯಾಗಿ ಅವರು ಟಾರ್ಗೆಟ್ ಮಾಡಲಿಕ್ಕೆ ತೀರ್ಮಾನ ಮಾಡಿದ್ರು ಕಳೆದ ಒಂದು 20 ವರ್ಷಗಳ ಹಿಂದೆ ಅಂತಕ್ಕಂಥದ್ದು. ಸುಖೇಶ್, 20 ವರ್ಷಗಳ ಹಿಂದೆ ಯಾವ ರೀತಿಯಾಗಿ ಚಿಂತನೆ ಆಲೋಚನೆಗಳಿತ್ತು ಅಂತ ಹೇಳಿ ಯಾರೋ ಒಂದು ಕತೆ ಹೇಳಿದ್ರು. ಬಹುಶಃ ಅವೆಲ್ಲವನ್ನೂ ಕೂಡ ಅವರು ಮೆಲುಕು ಹಾಕಬೇಕು ಅಂತ ಹೇಳಿ ನಾನು ಭಾವಿಸ್ತೀನಿ.
ಸರ್, ಈಗ ಇನ್ನೊಂದು ಸರ್, ಈ ಬಿಜೆಪಿ ನಾಯಕರೇನು ಒಕ್ಕಲಿಗ ಮುನಿರತ್ನ ಅವ್ರನ್ನ ಬೆಂಬಲಿಸ್ತಾ ಇದ್ದಾರೆ ಸರ್, ಅವರ ವಿರುದ್ಧ ಒಂದಷ್ಟು ಸಮುದಾಯದಲ್ಲಿ ಏನಾದ್ರು ನೀವು ಹಿಂದೆ ನಿರ್ಣಯ ಮಾಡ್ತೀರಾ ಅಂತ?
ಗೊತ್ತಿಲ್ಲ, ಚರ್ಚೆ ಸೇರಿದಾಗ ಅವ್ರು ಸಭೆ ಕರೆದಿದ್ದಾರೆ. ಸಭೆ ಕರೆದಾಗ ಏನೇನು ವಿಚಾರಗಳು ಬರುತ್ತೆ, ಏನ್ ಬರುತ್ತೆ ನಾವು ಮಾತಾಡ್ತೀವಿ. ಕ್ಯಾಶುಯಲ್ ಸಭೆ ಜೊತೆಗೆ ಸಾಮಾಜಿಕ ಆದಂಥ ಅಪಮಾನ ಇದು ಒಬ್ರಿಗಾಗಿರುವಂಥದ್ದಲ್ಲ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.